ಅದ್ದೂರಿಯಾಗಿರುವಂತ ಓರ್ಗರಗಳವೆ. ಮೊದ್ ಮೊದಲನೇ ಪ್ರೈಜು ಮುಡುಕ್ತರಲ್ಲಾಗವೆ. ಎರಡನೇ ಎರಡಲ್ಗೆ ಈಗ ಎರಡನೇ ಇದಕ್ಕೆ ಈ ಜಾತ್ರೆ ಬಂದವೆ.
ಎರಡಲ್ಲು.
ಬನ್ನಿ ಅವ್ರ ಜೊತೆ ಮಾತಾಡ್ದ.
ಒರಿಜಿನಾಲಿಟಿ ಪ್ಯಾಚ್ ಗೀಚ್ ಏನಿಲ್ಲ
ಹಾ ನೋಡಿ, ಒರಿಜಿನಲ್ ಹಳ್ಳಿಕಾರ್ ಇವು. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಕರುಗಳು ನಿಮ್ಗಳ ನಿಮ್ಮವೇನಾ?
ಅಂತ. ಹಾಂ, ನಮ್ಮ ಫ್ರೆಂಡ್ ಅವು ಇವು.
ನಿಮ್ ಫ್ರೆಂಡ್ ಅವಾ? ಅಲ್ಲೋ ಎರಡಲ್ಲು.
ಇವು ಎರಡಲ್ಲು.
ಬೆಲೆ ಏನ್ ಹೇಳ್ತಾ ಇದೀರಿ?
ಹತ್ತುವರೆ ಹೇಳ್ತಾ ಇದ್ದೀವಿ.
ಹತ್ತುವರೆ. ಯಾವ ಊರವ್ರಣ್ಣ?
ಇವು ನಮ್ಮ ಫ್ರೆಂಡು ಮಳವಳ್ಳಿ ರಮೇಶ್ ಅಂತ ಅಂದ್ಬಿಟ್ಟು.
ಮಳವಳ್ಳಿ ರಮೇಶು.
ಹಾಂ
ನಿಮ್ಮ ಓ ಟ್ರಿಪ್ ಪ್ರೈಜ್ ಹೊಡೆದವೆ ಅಂತ ಹೇಳಿದ್ರು
ಹಾಂ ಮುಡ್ತೇರಲ್ಲಿ ಫಸ್ಟ್ ಪ್ರೈಸ್ ಆಗೈತೆ ಎರಡಲ್ಲಲ್ಲಿ.
ಮುಡ್ತಾರೆ ಎರಡಲ್ಲಿ. ಎಷ್ಟು ದಿವಸ ಆಯ್ತಣ್ಣ?
ಇವಾಗ ಒಂದು ಒಂದು ವಾರ ಆಗ್ತದೆ.
ಒಂದ್ ವಾರ ಆಯ್ತು.
ನಿನ್ನೆ ಪ್ರೈಸ್ ಇಸ್ಕೊಂಡ್ಬಂದ ಮುಡ್ತೇರಲ್ಲಿ.
ಇದು ವ್ಯಾಪಾರಕ್ಕೆ ಬಿಟ್ಟಿದ್ರಾ?
ಹಾಂ, ಬಿಟ್ಟಿದ್ದೀವಿ. ಬಂದರೆ ಕೊಡ್ತೀವಿ, ಇಲ್ಲ ಸೋಕಿ.
ಬಿಟ್ಟಿದ್ರಾ? ಏನ್ ಬೆಲೆ ಹೇಳ್ತಾ ಇದೀರಿ?
ಹತ್ತುವರೆ ಹೇಳ್ತಾ ಇದ್ದೀವಿ.
ಹತ್ತುವರೆ. ನೀವು ತಗೊಂಡಿರೋದು ನಿಮ್ಮ ಹತ್ರ ಇರೋದು?
ಆ, ಇದು ಮನೇಲಿ ಹುಟ್ಟಿದ್ದು, ಇದು ಕೂಟ ಹಾಕಿದ್ದೀವಿ.
ಇದು ಕೂಟ.
ಹಾಂ, ಎಂಟು ಲಕ್ಷಕ್ಕೆ ನಿಂತೈತೆ ಕೂಟ.
ಕೂಟ ಎಷ್ಟಿತ್ತಂದ್ರೆ? ಕೂಟ ಎಂಟು ಲಕ್ಷ.
ಈಗ
ಎರಡು ಕೂಟ ಎಂಟು ಲಕ್ಷಕ್ಕೆ ನಿಂತೈತಂತೆ. ಬಂದ್ರೆ ವ್ಯಾಪಾರಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಯಾಕಂದ್ರೆ ಹೊರಗಡೆಯಿಂದ ಬರ್ತಾರೆ ಬರೋರಾದ್ರ. ನಿಮ್ ನಂಬರ್ ಹೇಳಿ.
ಬರ್ತೀವಿ. Eight one five two eight one six one five one.
Eight one five two eight one six one five one. ಹೆಚ್ಚು ಕಮ್ಮಿ ಮಾಡ ಮಾಡ್ಕೊಡ್ತೀರಾ ತಾನೆ ಬಂದ್ರೆ?
ಹಾಂ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡೋದು.
ನಿಮ್ಮ ಹೆಸರೇನಂದ್ರೆ?
ನನ್ನ ಹೆಸರು ನಾಗರಾಜು.
ನಾಗರಾಜ್.
ಎತ್ಕೊಂಡು ಬಂದು ನನ್ನ ಫ್ರೆಂಡು ರಮೇಶ್ ಅಂದ್ಬಿಟ್ಟು ಅವರು.
ನೀವು ಬನ್ನೂರು ಕುರಿಯಲ್ಲಿ ಫೇಮಸ್ ಇರ್ಬೇಕು.
ಹೌದು ಹೌದು, ಬಂಡೂರು ಕುರಿನ ಸಾಕ್ತೀವಿ.
ಬನ್ನೂರು ಕುರಿ ಸಾಕಿದ್ರಿ. ಸರಿ ಅಣ್ಣ, ಅದ್ರ ಬಗ್ಗೆನೇ ಬಂದು ಮಾಡ್ತೀನಿ ಮನೆ ಹತ್ರ ವಿಡಿಯೋನ.
ಹಾಂ ಸರಿ.
ಕಡ್ಸ್ಕರಗಳವೆ, ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಮುಡುಕ್ತೆರೆಲ್ಲೂ ಪ್ರೈಸ್ ಮಾಡವೆ, ಕೆಂಗಲಲ್ಲೂ ಪ್ರೈಸ್ ಮಾಡವೆ. ನೋಡಿ, ಒಳ್ಳೆ ಕೂಟ ಆಕಾರ, ಒಳ್ಳೆ ಸೈಜು, ಪನ್ನ ಪ್ರತಿಯೊಂದೈತೆ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ನಮಸ್ಕಾರ.
ಹಾಂ ನಮಸ್ತೆ. ಹಾಂ, ಹಾಲಲ್ಲು.
ಹಾಲಲ್ಲಣ್ಣ?
ಹಾಂ, ಹಾಲಲ್ಲು.
ಎಷ್ಟು ಪ್ರೈಸ್ ಮಾಡಿದವಣ
ಅಣ್ಣ, ಇವು ಫಸ್ಟ್ ಕೆಂಗಲಲ್ಲಿ ಫಸ್ಟ್ ಪ್ರೈಸ್ ಮಾಡಿದ್ದಾವೆ.
ಕೆಂಗಲಲ್ಲಿ?
ಹಾಂ, ಆಮೇಲೆ ಮುಡ್ತಾರ ಫಸ್ಟ್ ಪ್ರೈಸ್.
ಹಾ. ಇವಾಗ ಏನ್ ಬೆಲೆ ಹೇಳ್ತಾ ಇದೀರಿ?
ನಾನು ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ನಾಲ್ಕೂವರೆ ಲಕ್ಷ. ಕೆಲ್ಸಕ್ಕೆ ನಂಬ್ರಿ ಶೋಕಿ ನೀವು?
ಇಲ್ಲ, ಕೆಲಸನ ಮಾಡ್ತವೆ.
ಕೆಲ್ಸ ಎಲ್ಲ ಗಾಡಿ ಎಲ್ಲ ಹೊಡಿತವೆ, ಕೆಲ್ಸ ಶೋಕಿಗೂ ಆಗ್ತವೆ.
ಉಳುಮೆ, ಗಾಡಿ ಗಾಡಿ ಎಲ್ಲ ಮಾಡ್ತವೆ. ಹಾಂ, ಆಗ್ತವೆ.
ಈಗ ವ್ಯಾಪಾರಕ್ಕೆ ಬಿಟ್ಟಿದ್ರಾ ಅಣ್ಣ?
ಹಾಂ ಹಾಂ,
ಏನ್ ಬೆಲೆ ಹೇಳ್ತಿದ್ರಿ?
ನಾಲ್ಕೂವರೆ ಹೇಳ್ತಾ ಇದ್ದೀನಿ.
ನಾಲ್ಕೂವರೆ.
ಹಾಂ, ನನಗೆ ಎರಡೂವರೆ ಆಗೈತೆ.
ಬಂದಿ ಕೂತ್ ಎರಡೂವರೆಗೆ. ಏನೇನು
ಎರಡೂವರೆ ಆಗೈತೆ, ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀನಿ ಇವಾಗ.
ನಿಮ್ಗೆ ಎರಡೂವರೆ ಲಕ್ಷ ಆಗಿದ್ದು, ಇವ್ರಿಗೆ ಎರಡೂವರೆ ಲಕ್ಷ ಆಗಿದ್ವಂತೆ ನಾಲ್ಕೂವರೆ ಲಕ್ಷ ವ್ಯಾಪಾರ ಹೇಳ್ತವ್ರೆ.
ಹಾಂ, ನಾ ತಂದಾಗ ನಾಲ್ಕು ಎರಡೂವರೆ.
ಈಗ ವ್ಯಾಪಾರಕ್ಕೆ ಬಿಟ್ಟಿದ್ದೀರಾ ನೀ?
ಹಾಂ, ವ್ಯಾಪಾರ.
ಯಾವ ಊರವ್ರಣ್ಣ?
ನಾವು ಇಲ್ಲಿ ಸಿ ಹಳ್ಳಿ.
ಸಿ ಹೇಳಿ.
ಹ್ಞೂ,
ಬಂದ್ ಕೂತ್ಕೆ ವ್ಯಾಪಾರ ಮಾಡೋದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಹೆಚ್ಚಿಗೆ ಮಾಡ್ಕೊಡ್ತೀವಿ.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ಮ ಹೆಸರು ಅಣ್ಣ?
ನಾಗರಾಜ್ ಅಂದ್ಬಿಟ್ಟು.
ನಾಗರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight one five two eight one six one five one.
Eight one five two eight one six one five one. ನೋಡಿ, ಹೆಚ್ಚು ಕಮ್ಮಿ ಕೂಟ ಬೇಕು, ದೊಡ್ಡ ರಾಸ್ಕೊಳ್ಬೇಕು ಅಂತ ಮೆಸೇಜ್ ಮಾಡ್ತಿದ್ರಲ್ಲ, ಇಲ್ಲವೇ ನೋಡಿ. ನೀವು ಬರೀ ಓರಿನೇ ಆಗ್ತಿದ್ರಿ ಅಂತ ಹೇಳ್ತಿದ್ರಲ್ಲ, ಇಲ್ಲಿ ಕಡ್ಸ್ಕರಗಳು ಅವೈತೆ. ಕೂತ್ ವ್ಯಾಪಾರ ಮಾಡಿದ್ರೆ ಇವತ್ತೇ ಆ, ಕಟ್ಟಿರೋದು ಇದು ಜಾತ್ರೆ. ಬನ್ನಿ. ಇನ್ನು ಎಷ್ಟು ದಿವಸ ಇರ್ತದಣ್ಣ?
ಇನ್ನು ಐದನೇ ನಾಲ್ಕನೇ ತಾರೀಕು ಗಂಟೆ ಇರುತ್ತೆ.
ನಾಲ್ಕನೇ ತಾರೀಕು ಗಂಟೆ ಇರುತ್ತೆ. ನೋಡಿ, ಇಲ್ಲೊಂದ್ ಜೊತೆ ಒಳ್ಳೆ ಸೈಜ್ ಇರುವಂತ ಎತ್ಕೊಳ್ಳವೆ, ಒಳ್ಳೆ ಸಾಕಾದ ಮೈಸೂರೆ ಮಾತ್ರ ನೋಡಕ್ಕೂ ಮಾತ್ರ ಅದ್ದೂರಿಯಾಗಿ ಹೋವೆ.
ಆಯ್ತು, ಪಕ್ಕದಲ್ಲಿ ನಿಂತ್ಕೊಂಡ ಅವಲೆ ಇರೋ, ಅವ್ರು ವಿಡಿಯೋ ಮಾಡ್ಕೊತಾರ.
ಬನ್ನಿ ಫೇಸ್ ತೋರಿಸ್ತೀನಿ,
ಏ ಬರ್ರಿ.
ಅವ್ರ ಜೊತೆ ಮಾತಾಡೋದ.
ಬರ್ಲಿ, ವಿಡಿಯೋ ಮಾಡ್ಕೋದಾರ ಮಾಡ್ಕಲ್ಲ ಇರ ಯಾಕ ಏಯ್ ಬಂದ್ರಿ ಪಕ್ಕದಲ್ಲಿ ನಿಂತ್ಕೊಳ್ಳಿ.
ಬನ್ನಿ ಅಣ್ಣ.
ರೇಣ ಆ ಕಡೆ ಬಾಕ್ರೋ ನೀನು ಸುಮ್ಮನೆ.
ಅಣ್ಣ ನಮಸ್ತೆ, ಯಾವ್ರವ್ರಣ್ಣ?
ನಮಸ್ತೆ ಹೇಳಿ ಸರ್. ಮಂಡ್ಯ ಶಂಕರ್ ಮಠ.
ಮಂಡ್ಯ ಶಂಕರಮಠ. ಎತ್ಕೊಳ್ಳು
ಎತ್ಕೊಳ್ಳಿ ಈಗ ತಗೊಂಡ ಸರ್.
ಈಗ ತಗೊಂಡ್ರ? ಅಲ್ಲೋ
ಅಲ್ಲಿ ಕಡೆ ಅಲ್ಲೋ.
ಅಲ್ಲೂ ಕಡೆ ಅಲ್ಲಂತೆ. ವ್ಯಾಪಾರ ಬಿಟ್ಟಿದ್ರೋ ಇಲ್ಲ ಜಾತ್ರೆ ಮುಗಿಸ್ಕೊಂಡ್ ಹೋಯ್ತಿರೋ?
ಇಲ್ಲ ಇಲ್ಲ ಇಲ್ಲ, ವ್ಯಾಪಾರಕ್ಕೆ ಬಂದ್ರೆ ಕೊಡ್ತೀವಿ, ಜಾತ್ರೆ ಮುಗಿಸ್ಕೊಂಡಾರ ಹೋಗ್ತೀವಿ. ಹೆಂಗಾಗುತ್ತೆ ಹಂಗೆ ಹಂಗೆ ಹಿಂಗೆ ಅಂತ ಏನಿಲ್ಲ.
ಹೆಂಗಾಗುತ್ತೆ ಹ್ಮ್
ನಮ್ಗೆ
ಅಣ್ಣ ಮೊದ್ಲಿಂದನೂ ಕಟ್ತಾ ಇದೀರೋ ಇವಾಗ ಹೊಸ್ದಾಗ್ ಕಟ್ತಾ ಇರೋದ?
ಕಟ್ತಿದ್ದು ಮೊದ್ಲೆಲ್ಲ ದೊಡ್ಡ ದನ ಕಟ್ತಿರ್ಲಿಲ್ಲ, ಈಗ ದೊಡ್ಡ ದನಕ್ಕೆ ಕಟ್ತಾ ಇದೀವಿ.
ಹಾ ಹಾ ದೊಡ್ಡದಾಗ್ ಕಟ್ತಾ ಇದೀರಿ ಈಗ. ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ವ್ಯಾಪಾರ ಮಾಡ್ಕೊಡ್ತೀರ ಅಣ್ಣ? ಹೊರಗಡೆ ಬಂದ್ರೆ ಇಲ್ಲಿಗೆ ಬರ್ಬೇಕು.
ಬಂದ್ರೆ ಕೊಡ್ತೀವಿ.
ಇನ್ನು ಎಷ್ಟು ದಿವಸ ಇರ್ತದ ಅಣ್ಣ ಜಾತ್ರೆ?
ಹಾ, ಆದ್ರೆ ಎಷ್ಟು ದಿನ ಇರ್ತದೆ? ಆಗು ಐದ್ ದಿನ ಇರುತ್ತೆ.
ನಾಲ್ಕೈದು ದಿವಸ ಇರುತ್ತೆ. ಅಲ್ಲೂ ಕಡೆ ಅಲ್ಲ, ಕಡೆ ಅಲ್ಲೂ.
ಕಡೆ ಅಲ್ಲ.
ಬೆಲೆ ಏನ್ ಹೇಳ್ತಾ ಇದ್ರೆ?
ಬೆಲೆ ನಮ್ಗೆ ಐದು ಹೊತ್ತಾಗವೆ,
ನಿಮ್ಗೆ ಐದು ಹತ್ತಾಗವೆ. ಈಗ ಕೊಡುವಂತ ಬೆಲೆ ಆರ್ ಲಕ್ಷದ ಇಪ್ಪತ್ ಸಾವಿರ ಹೇಳ್ತಾವ್ರೆ.
ಆರು ಇಪ್ಪತ್ತು ಹೇಳ್ತದೆ.
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ?
ಕೊಡ್ತೀವಿ, ಹೆಚ್ಚು ಕಮ್ಮಿ ಕೊಡೋಣ.
ಇಲ್ಲಿಗೆ ಬರ್ಬೇಕು, ಇಲ್ಲಾಂದ್ರೆ ಮನೆ ಹತ್ರ ಬಂದ್ರು ಆಯ್ತದ?
ಎಲ್ಲಿ ಬಂದ್ರೂ ಆಗುತ್ತೆ. ಮನೆದಾಗ ಬಂದ್ರೆ ಕೊಡ್ತೀವಿ, ಇಲ್ಲ ಆದ್ರೂ ಕೊಡ್ತೀವಿ.
ಎಲ್ಲಿ ಬಂದ್ರು ಆಯ್ತದೆ. ಹಾ, ನಿಮ್ ಮೊಬೈಲ್ ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Double nine eight zero double one two six two five.
ಹಾ, ಹೆಚ್ಚು ಕಮ್ಮಿ ಮಾಡ್ಕೊಟ್ರೆ ಅಲ್ಲಿ ಹೊರಗಡೆ ಬರ್ತಾರೆ ಅಣ್ಣ.
ಬಂದ್ರೆ ಕೊಡೋಣ.
ನೋಡಿ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಳ್ಳೆ ಸೈಜ್ ಅಂತ ಎತ್ಕೊಳ್ಬೇಕು ಅಂತಿದ್ರಲ್ಲ, ಹಾಕಿರ್ತೀನಿ, ಅವ್ರು ಕಾಲ್ ಮಾಡಿ.
ಮಾತಾಡ್ಸಿ, ಅವರು ಮಾತಾಡ್ತಾರ ಸರ್.
ಹ್ಮ್ ನಿಮ್ತ ಮೂರ ಅವ್ರ ಹತ್ರನೇ ಮೂರ್ ಜೊತೆ ಇದ್ರಂತೆ, ಹೋಯ್ತೀನಿ ಅವ್ರ ಹತ್ರನೇ. ಹಾ
ರೆಕಾರ್ಡ್ ಆಯ್ತು, ಅವೆಲ್ಲ ಮಾತಾಡೋದು ರೆಕಾರ್ಡ್.
ನೋಡಿ ಇಲ್ಲೊಂದ್ ಜೊತೆ ಓರ್ಗರಗಳವೆ, ಒಳ್ಳೆ ಅದ್ದೂರಿಯಾಗಿ ಮಾತ್ರ ಅವೆ, ಒಳ್ಳೆ ಕೂಟನೂ ಹಾಕವ್ರೆ.
ಯೂಟ್ಯೂಬರು.
ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ನೋಡಿ ಒಂದು ಅದೊಂದು, ಬನ್ನಿ ಅವ್ರ ಜೊತೆ ಮಾತಾಡೋದ.
ಬನ್ನಿ ಅಣ್ಣ ಈ ಕಡೆ ಬನ್ನಿ. ಅಲ್ಲ
ಅಣ್ಣ ಕರ್ಗೊಳಗೆ ಏನ್ ಬೆಲೆ ಹೇಳ್ತಿದ್ರಿ?
ಅಣ್ಣ, ಒಂದು ಅರವತ್ತು ಹೇಳ್ತಾವ ಅಣ್ಣ.
ಒಂದು ಅರವತ್ತು.
ಹಾ,
ಕರ ನಿಮ್ಮ ಹತ್ರನೇ ಇದ್ವು ಅಣ್ಣ ತಂದಿರೋದು?
ಒನ್ ಟ್ವೆಂಟಿ ಕೂಟ ಮಾಡಿರೋದಣ್ಣ.
ಒನ್ ಟ್ವೆಂಟಿ.
ಹಾ ಐದು ಒಂಟಿ ಅಣ್ಣ, ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಇದು ಒಂಟಿ ಅದು ಒಂಟಿ, ಇನ್ನೂ ಅಲ್ಲಾಗಿಲ್ಲ ಅಲ್ವಣ? ಏನ್ ಬೆಲೆ ಹೇಳ್ತಿದ್ದೀರಣ್ಣ?
ಒಂದು ಅರವತ್ತು ಅಣ್ಣ.
ಒಂದ್ ಲಕ್ಷದ ಅರವತ್ ಸಾವಿರ. ಬಂದ್ ಕುತ್ಕೊಂಡ್ ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ಬೋದಾ?
ಹಾ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ಯಾವ ಊರವ್ರು ಅಣ್ಣ?
ಬೀಡ್ನಳ್ಳಿ ಅವರ ಬನ್ನೂರ್ ಪಕ್ಕ ಅಣ್ಣ, ಜಾತ್ರೆಯಿಂದ ಎರಡು ಕಿಲೋಮೀಟರ್ ಅಣ್ಣ.
ಬೀಡ್ನಳ್ಳಿ, ಇಲ್ಲೇ ಪಕ್ಕ ಅಂತ.
ಹಾ, ಬನ್ನೂರ್ ಪಕ್ಕ ಎರಡು ಕಿಲೋಮೀಟರ್ ಅಣ್ಣ.
ಜಾತ್ರೆಯಿಂದ ಒಂದ್ ಎರಡ್ ಕಿಲೋಮೀಟರ್ ಅಂತೆ. ಹಾ, ಎರಡ್ ಕಿಲೋಮೀಟರ್. ಎಷ್ಟ್ ದಿವಸ ನಡೀತಾನ ಇದು ಜಾತ್ರೆ?
ಅಣ್ಣ ಇದು ಒಂದು ವಾರ ನಡೀತೆ ಅಣ್ಣ, ನಾಲ್ಕನೇ ತಾರೀಕು ಅಂತ.
ನಾಲ್ಕ್ ತಾನೇ ನಾಲ್ಕನೇ ತಾರೀಕಂಟ ನಡೆದದಂತೆ. ಇಲ್ಲೇ ಇದ್ರೆ ಬಂದ್ರು ಕೊಡ್ತಾರೆ, ಮನೆ ಹತ್ರ ಹೋದ್ರು ಕೊಡ್ತೀರಾ?
ಹಾ, ಇಲ್ಲ ಅಣ್ಣ, ಬಂಡಿ ಆಗ್ಬೇಕು, ಬಂಡಿ ಕಟ್ಬೇಕು ಇವ್ರು ಅಣ್ಣ.
ಹಾ.
ಇಪ್ಪತ್ತೆರಡನೇ ತಾರೀಕು ಬಂಡಿ ಅದ, ಬಂಡಿ ಮುಗಿಸ್ಕೋಬೇಕಾರೆ ಕೊಡ್ತೀವಿ ಅಣ್ಣ.
ನೋಡಿ, ಹಾ, ಬಂಡಿ ಮುಗಿದ್ಮೇಲೆ ವ್ಯಾಪಾರ.
ಹಾ, ಈ ತಿಂಗಳ ಬಂಡಿ ಐತ.
ಮನೆ ಹತ್ರ ಬಂದ್ರು ಕೊಡ್ತೀರಲ್ವ ವ್ಯಾಪಾರ?
ಹಾ, ಮನೆ ಹತ್ರ ಬಂದ್ರೆ ಕೊಡ್ತೀವಿ ಅಣ್ಣ.
ಕೂತ್ಕೊಂಡ್ರೆ ಮನೆ ಹತ್ರ ಕೂತ್ಕೊಂಡ್ರು ಕೊಡ್ತಾರಂತೆ. ಏನಣ್ಣ ನಿಮ್ಮ ಹೆಸರು?
ಅಣ್ಣ ರಮೇಶ್ ಅಂತ ಅಣ್ಣ.
ರಮೇಶ್. ನೀವು ಬೀಡ್ನಳ್ಳಿ ಅವರಲ್ವಾ? ನಿಮ್ ಮೊಬೈಲ್ ನಂಬರ್ ಹೇಳಿ.
ಹಾ, ಬೀಡ್ನಳ್ಳಿ ಅಣ್ಣ. Double eight six one eight double four seven four nine.
Double eight six one eight double four seven four nine.
ಹಾ ಹಾ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ಕೂತಿ ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವಣ್ಣ? ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಕೂಟ ಚೆನ್ನಾಗಿ ಹಾಕೋರ. ಒಂದ್ ಜೊತೆ ಕಡ್ಸ್ಕೊಳವೆ, ಹೆಣ್ ಕಡ್ಸ್ಕೊಳು. ಬರೀ ಓರಿನೇ ಹಾಕ್ತೀನಿ ಅಂತಾರಲ್ಲ, ಇಲ್ಲಿ ಕಡ್ಸ್ಕೊಳ್ ಬಂದೈತೆ ನೋಡಿ. ಒಳ್ಳೆ ಚೆನ್ನಾಗಿ ಕೂಟ ಹಾಕೋರೆ. ಬನ್ನಿ ತೋರಿಸ್ತೀನಿ, ಹಂಗೆ ಬನ್ನಿ, ಫ್ರಂಟ್ ತೋರಿಸ್ತೀನಿ. ಅಣ್ಣ ನಮಸ್ಕಾರ ಅಣ್ಣ, ಯಾವ ಅಣ್ಣ?
ನಮಸ್ಕಾರ ಅಣ್ಣ. ನಾವು ಬೀಟ್ನಳ್ಳಿ.
ಬೀಡ್ನಳ್ಳಿ. ಕರ್ಗಳು ನಿಮ್ಮವ್ಯಾ?
ನಮ್ಮದೇ ಅಣ್ಣ.
ಏನ್ ಬೆಲೆ ಹೇಳ್ತಾ ಇದೀರಿ?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾಂ, ಇವು ಒಂದು ವರ್ಷದ ಮೇಲೆ ಎರಡು ತಿಂಗಳು.
ಎಷ್ಟು ವರ್ಷ ಅಣ್ಣ ಕರ? ವರ್ಷ ಮೇಲೆ ಎರಡು ತಿಂಗಳು.
ಹಾಂ, ವ್ಯಾಪಾರ ಬಿಟ್ಟಿದ್ದೀವಿ.
ವ್ಯಾಪಾರಕ್ಕೆ ಬಿಟ್ಟಿದ್ರಾ? ಕರ್ಗಳು ನಿಮ್ಮ ಹತ್ರನೇ ಇದ್ರೋ ತಂದಿರೋದು?
ಇಲ್ಲ, ತಂದಿರೋದು ಅಣ್ಣ.
ತಂದಿರೋದು. ಏನ್ ಬೆಲೆ ತಂದ್ರಿ?
ಒಂದು ನಲ್ವತ್ತಿಗೆ
ಒಂದ್ ಲಕ್ಷ ನಲ್ವತ್ತು ಸಾವಿರ. ಇವಾಗ ಹೇಳ್ತಾ ಇರೋದು?
ಅಷ್ಟೇ ಅಣ್ಣ.
ಇವಾಗ್ಲೂ ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾವ್ರ.
ಹಾಂ, ಮುಂದೆ ಆಗೋದು ಬಿಡೋದು ಆಮೇಲೆ ಲಾಭ.
ಕುತ್ಕಂದಿ ವ್ಯಾಪಾರ ಆಮೇಲೆ ಅವ್ರು ತಂದಿರೋ ರೇಟ್ ಹೇಳ್ತಾವ್ರ.
ಆಮೇಲೆ ತಂದಿರು ಹೇಳ್ತೇವೆ ರೈಟ್.
ಕೆಲ್ಸಕ್ಕಣ ಶೋಕಿಗ?
ಅಣ್ಣ ಸೋಕಿಗೆ ಕೆಲಸನೂ ಮಾಡ್ತೀವಿ, ಸೋಕಿನೂ ಮಾಡ್ತೀವಿ.
ಶೋಕಿಗೆ ಕೆಲ್ಸನೂ ಮಾಡ್ತಾರೆ, ಶೋಕಿನೂ ಮಾಡ್ತಾರಂತೆ. ಏನಣ್ಣ ನಿಮ್ಮ ಅಲ್ಲಾಗಿಲ್ಲ.
ಅಲ್ಲ ಅಲ್ಲಾಗಿಲ್ಲ.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಮಹದೇವಸ್ವಾಮಿ.
ಮಾದೇಸ್ವಾಮಿ. ಬಂದು ವ್ಯಾಪಾರ ಕುತ್ಕಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಅವ್ನು ತೀರಿಸಿಕೊಂಡು ಮಾಡ್ಕೊಡ್ತೀವಿ.
ನಿಮ್ ಮೊಬೈಲ್ ನಂಬರ್ ಹೇಳಿ.
ಏ ಮೊಬೈಲ್ ನಂಬರ್ ಹೇಳಪ್ಪ.
ಎಂಟು ಒಂಬತ್ತು ಏಳು ಸೊನ್ನೆ ಒಂಬತ್ತು ಎಂಟು ಎರಡು ಒಂದು ಒಂದು ಐದು. ಕೂತ್ ವ್ಯಾಪಾರ ಮಾಡೋದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವಣ?
ಮಾಡ್ಕೊಡ್ತೀವಿ ಅಣ್ಣ.
ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇನ್ನು ಇಲ್ಲಿ ನಾಲ್ಕು ದಿವಸ ನಡೀತದೆ. ಜೊತೆ ಕಡ್ಸ್ಕರಗಳವೆ, ಒಳ್ಳೆ ಚೆನ್ನಾಗಿ ಸಾಕೋರೆ. ಬರೀ ಎಲ್ಲ ಓರ್ಗರನ್ನೇ ಹಾಕ್ತೀರಿ ಅಂತ ಕೇಳ್ತಿದ್ರಲ್ಲ, ಇವತ್ತೆಲ್ಲ ಜಾಸ್ತಿ ಕಡ್ಸ್ಕರಗಳೇ ಬರೋದು. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಬನ್ನಿ, ಆ ಕಡೆ ತೋರ್ಸದ. ಅಣ್ಣ ಯಾವ ಊರವರು?
ಬೀಡ್ನಳ್ಳಿ ಅಣ್ಣ.
ಬೀಡ್ನಳ್ಳಿಯವರು. ಕರಗಳು ಅಲ್ಲಿವ್ಯಾ?
ತೋರ ಬೀಡ್ನಳ್ಳಿ ಅಣ್ಣ. ಬೀಡ್ನಳ್ಳಿ.
ಏನ್ ಬೆಲೆ ಹೇಳ್ತಿದ್ರಿ ಅಣ್ಣ?
ಒಂದು ಮೂವತ್ತು.
ಒಂದ್ ಲಕ್ಷದ ಮೂವತ್ ಸಾವಿರ.
ಹಾಂ,
ಅಲ್ಲೋ
ಇನ್ನು ಈಗ ಹಾಲಲ್ಲಣ್ಣ, ಅಲ್ಲ
ಇನ್ನು ಅಲ್ಲ ಆಗಿಲ್ಲ. ಬಂದ್ ಕುತ್ಕೊಂಡು ವ್ಯಾಪಾರ ಮಾಡೋದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಕೊಡ್ತೀವಿ ಅಣ್ಣ.
ಕೆಲಸ ಮಾಡಿದ್ದೇವ ಇಲ್ಲ ಶೋಕಿ ಮಾತ್ರ ಅಣ್ಣ?
ಗಾಡಿ ಕಟ್ಟಿದೀವಿ ಅಣ್ಣ,
ಗಾಡಿ ಕಟ್ಟಿದ್ರಿ, ಇನ್ನು ಕೆಲ್ಸಕ್ಕೇನು ಇಳ್ದಿಲ್ಲ ನೋಡಿ.
ಕೆಲಸ ಕಟ್ಟಿಲ್ಲ.
ಗಾಡಿ ಕಟ್ಟಿದಾರಂತೆ, ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾನೆ.
ಅದೇ ಚೆನ್ನಾಗಿ ಕೊಡ್ತೀವಿ ಅಣ್ಣ ಬಂದ್ರೆ.
ಏನಣ್ಣ ನಿಮ್ಮ ಹೆಸರು?
ದೀಪು
ದೀಪು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
nine seven three double one three five zero four zero.
Nine seven three double one three five zero four zero. ಕೂತ್ ವ್ಯಾಪಾರ ಮಾಡಿದ್ರೆ ಬರ್ತಿರ್ತಾನೆ. ಇನ್ನು ಎಷ್ಟು ದಿವಸ ನಡೀತದೆ ಜಾತ್ರೆ?
ಹಾಂ ಕೊಡ್ತೀವಿ ಅಣ್ಣ. ಇದು ಅಣ್ಣ ಬುಧವಾರ ಕಂಡು ಇರುತ್ತೆ ಜಾತ್ರೆ.
ಬುಧವಾರ ಗಂಟ. ಬುಧವಾರ ಗಂಟೆ ಇರ್ತದಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲೇ ಇರ್ತಾರೆ. ಇಲ್ಲ ಮನೆ ಹತ್ರ ಆದ್ರೂ ಹೋದ್ರು ಕೊಡ್ತೀರಲ್ವಣ್ಣ?
ಹಾಂ ಕೊಡ್ತೀವಿ.
ಹಾ. ಬೀಜ ದೋರಿ ಇದೆ, ಇನ್ನು ಕರ ಒಳ್ಳೆ ಚೆನ್ನಾಗಿ ಸಾಕೋರೆ, ಮುಂದೆ ಒಳ್ಳೆ ಬೆಳವಣಿಗೆ ಆಯ್ತದೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡ್ದ. ಅಣ್ಣ ಯಾವೂರವರು?
ಹತ್ತಳ್ಳಿ ಅವರು.
ಹತ್ತಳ್ಳಿಯವರು.
ಹಾಂ, ಕರೆ ಹತ್ತಳಿದೆ.
ಕರ ಹತ್ತಳ್ಳಿ ಇದೆಯಾ?
ಚಿಕ್ಕದ್ರಿಂದ ಸಾಕಿರೋದು ನಾವು ಮನೇಲಿ, ಮನೇಲೆ ಸಾಕಿರೋದು ಹುಟ್ಟುದ್ರಿಂದ.
ನಿಮ್ಮ ಮನೇಲಿ ಸಾಕಿರೋದು. ಎಷ್ಟು ವರ್ಷದ ಕರಣ?
ಅಣ್ಣ ವರ್ಷದ ಮೇಲೆ ಆರು ತಿಂಗಳು, ಆರು ತಿಂಗಳು.
ವರ್ಷದ ಮೇಲೆ ಆರು ತಿಂಗಳು. ವರ್ಷದ ಮೇಲೆ ಆರು ತಿಂಗಳು ನೋಡಿ, ಫುಲ್ ಸ್ಟ್ರಾಂಗ್ ಆಗದೆ ಕರ. ಅಣ್ಣ ವ್ಯಾಪಾರಕ್ಕೆ ಬಿಟ್ಟಿರೋದಾ?
ಎರಡಕ್ಕೂ ಅಣ್ಣ ಸಾಕೋಕೆ ವ್ಯಾಪಾರಕ್ಕೆ ಎರಡು ಇದು ವ್ಯಾಪಾರಕ್ಕೆ ಬಂದ್ರೆ ಅಣ್ಣ ಒಂದ್ ಲಕ್ಷದ ಐದು ಸಾವಿರ ಹೇಳ್ತೀನಿ.
ಸಾಕೋಕ್ ಎರಡಕ್ಕೆ ವ್ಯಾಪಾರಕ್ಕೆ. ಏನ್ ಬೆಲೆ ಹೇಳ್ತಾ ಇದೀರಿ? ಒಂದ್ ಲಕ್ಷದ ಐದ್ ಸಾವಿರ.
ಹಾಂ,
ನೋಡಿ, ಎಷ್ಟು ವರ್ಷದ ಕರ ಅಂದ್ರಿ ಅಣ್ಣ?
ಒಂದ್ ವರ್ಷದ ಮೇಲೆ ಆರು ತಿಂಗಳು ಅಣ್ಣ.
ಒಂದ್ ವರ್ಷದ ಮೇಲೆ ಆರ್ ತಿಂಗಳಂತೆ ಕರ. ಒಳ್ಳೆ ಒಳ್ಳೆ ಚೆನ್ನಾಗದೆ. ಬಿತ್ತನೆ ಕರ ಹಾಕ್ಬೇಕು ಅಂತ ಕೇಳ್ತಿದ್ರಲ್ಲ, ಅಣ್ಣ ಏನಣ್ಣ ನಿಮ್ಮ ಹೆಸರು?
ಕುಮಾರ್ ಅಂತ ಅಣ್ಣ.
ಕುಮಾರು. ಬಂದು ವ್ಯಾಪಾರ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಿ ಅಣ್ಣ.
ಕುಮಾರು ಹತ್ತಳ್ಳಿ ಬರ್ತಾನೆ.
ಹತ್ತಳ್ಳಿ ಅವರು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine seven four two three two double five eight one.
Nine seven four two three two double five eight one. ನೋಡಿ, ಕೂತಿ ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಹತ್ತಳ್ಳಿಯವರು. ಇನ್ನು ಎಷ್ಟು ದಿವಸ ಇರ್ತಾರ ಅಣ್ಣ ಇಲ್ಲಿ?
ಅಣ್ಣ ಇನ್ನೂ ಒಂದು ಐದು ಜನ ಇರ್ತೀವಿ.
ಐದ್ ದಿವಸ ಇರ್ತಾರ. ಇನ್ನು ಐದ್ ದಿವಸ ಇರ್ತಾರಂತೆ ನೋಡಿ. ಮನೆ ಹತ್ರ ಬಂದ್ರು ಸಿಗ್ತೀರಣ್ಣ, ಮನೆ ಹತ್ರನು ಸಿಗ್ತಾರಂತೆ.
ಮನೆ ಹತ್ರನೂ ಬಂದ್ರೆ ಸಿಗ್ತೀವಿ ಅಣ್ಣ. ಫೋನ್ ಮಾಡ್ಕೊ ಬಂದ್ರೆ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಬೀಜದೋರಿ ಬೇಕು ಅಂತ ಇದ್ರಿ, ಚೆನ್ನಾಗದ ಬಿತ್ತನೆ. ಅಣ್ಣ ಇದು ಯಾವ ಇದು ತಂದೆ ಬ್ಲಡ್ ಲೈನ್ ಏನಾರ ಗೊತ್ತಾ?
ಇದು ಸರ್ಗೂರ್ ತಗೊಂಡು ಹಾಕಿಸ್ಕೊ ಬಂದಿದ್ದು ನಾವು.
ಸರ್ಗೂರ್ ಹತ್ರ ನೋಡಿ, ಸರ್ಗೂರ್ ಹತ್ರ ಅಂತ ಹಾಕ್ಸಿದ್ದು ಅಂತ ನೋಡಿ.
ಹ್ಮ್.
ಮೈ ಕಟ್ಟೆಲ್ಲ ಚೆನ್ನಾಗದೆ, ಮುಂದೆ ಒಳ್ಳೆ ಬೆಳವಣಿಗೆನೂ ಅದ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಅದ್ದೂರಿಯಾಗಿರಂತ ಒಂದ್ ಜೊತೆ ಓರ್ಗರಗಳವೆ, ಸಖತ್ತಾಗೂ ಅವೆ ನೋಡಿ.
ಬಾ ಆ ಕಡೆಗ್ ಬಾ ಬಿಡು, ಆ ಕಡೆಗ್ ಬಾ.
ಕೇಳ್ತಿದ್ರ ಒಳ್ಳೆ ಕರಗಳು ಬೇಕು ಅಂತ ನೋಡಿ, ಸಖತ್ತಾವ ಮಾತ್ರ ಕರಗಳು, ಒಳ್ಳೆ ಕೂಟನೂ ಹಾಕೋರೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ಅಣ್ಣ ಯಾವೂರವರು?
ಅಣ್ಣ ಇರಿಸವೆ ಅಂತನಹಳ್ಳಿ, ಇರಿಸವೆ ಅಂತನಹಳ್ಳಿ, ಚಂದ್ರಪಟ್ಟಣ ತಾಲೂಕು.
ಆ ಯಾವ ತಾಲೂಕ್ ಬರ್ತದೆ ಅಣ್ಣ? ಚಂದ್ರಮಠ ತಾಲೂಕು. ಕರಗಳು ನಿಮ್ಮವೇ ಅಣ್ಣ?
ಹಾ ಕರ್ಕೊಳ್ಳ ನಮ್ಮ ಅಣ್ಣ ಆರು ಲಕ್ಷ ಹೇಳ್ತದೆ.
ಏನ್ ಬೆಲೆ ಹೇಳ್ತಿದ್ರಿ? ಆರ್ ಲಕ್ಷ.
ಹ್ಮ್
ಯಾರು ಕೇಳಿದ್ರಾ?
ಕೇಳಾರಣ್ಣ.
ಕೇಳಿದ್ರಾ?
ಹಾ
ಇವಾಗ ನೀವು ತಂದಿರೋದು, ನೀವು ಇದೇ ಪ್ರಶ್ನೆ ತಗೊಂತಿರೋದು ವ್ಯಾಪಾರಕ್ಕೆ?
ನಾವು ಸಾಕಿರೋದಣ್ಣ, ತಂದು ಸ್ವಂತ ಸಾಕಿರೋದು.
ಸಾಕಿರೋದಾ? ಒಂದ್ ವರ್ಷ ಆಯ್ತು ವ್ಯಾಪಾರ.
ಹ್ಮ್ ಹಾ ಆರು ಲಕ್ಷ ಹೇಳ್ತದೆ.
ಆರ್ ಲಕ್ಷ ಹೇಳ್ತಾ ಇದ್ರಿ. ಬಂದು ಕುತ್ತಿ ಮಾತಾಡೋದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಯಜಮಾನ ಕೊಡ್ತೀವಿ
ಎಷ್ಟು ವರ್ಷ ಅಣ್ಣ ಕರ?
ಅಣ್ಣ. ಹದಿನೆಂಟು ತಿಂಗಳು ಕರ.
ಹದಿನೆಂಟು ತಿಂಗಳು.
ಹ್ಮ್ ಹದಿನೆಂಟು ತಿಂಗಳು.
ಹದಿನೆಂಟು ತಿಂಗಳು ಕಲ ಕರ ಅಂತೆ. ಗಾಡಿ ಕೆಲಸ ಏನ ಕಲ್ತಿದ್ದವಣ?
ಹಾ ಎಲ್ಲ ಹೊಡೆದಿದ್ವಿ.
ಗಾಡಿ ಕೆಲಸ ಎಲ್ಲ, ಗಾಡಿ ಎಲ್ಲ ಹೋಯ್ತವೆ. ಏನಣ್ಣ ನಿಮ್ಮ ಹೆಸರು?
ವಿಕ್ಕಿ ಅಂತ ಅಣ್ಣ.
ವಿಕ್ಕಿ.
ಹ್ಞೂ
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಅಣ್ಣ ವ್ಯಾಪಾರದಲ್ಲಿ?
ಹಾ ಕೊಡ್ತೀವಣ್ಣ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Seven eight double nine six zero seven double five one
Seven eight double nine six zero seven double five one. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರಗಳು ಚೆನ್ನಾಗವೆ ನೋಡಿ. ಯಾವ ಊರು ಅಂದ್ರೆ ಏನು ರೂಪಾಯಿ ಬಿಡಿ.
ಅಂತ ಇರಿಸವೆ.
ಇರುಸೇವೆ, ಇರುಸೇವೆ ಅಂತ. ಹಾ, ಹಾಸನ ಡಿಸ್ಟಿಕ್ ಬತ್ತಲ್ವಣ?
ಹಾ ಅಷ್ಟೇ ಡಿಸ್ಕೌಂಟ್.
ಇವ ಇದೇ ಜಾತ್ರೆಗೆ ಹಾಕಿದ್ನ ಮುಂದೆ ಎಲ್ಲಾರು ಹಾಕಿದ್ರಣ?
ಮುಂದೆ ಬುಕ್ಕಿ ಮೇಟ.
ಬೂಕನ್ ಬೆಟ್ಟಕ್ಕೆ ಹಾಕಿದ್ರಿ.
ಹ್ಞೂ ಬುಕ್ಕ ಆಯ್ತು.
ಬೂಕನ್ ಬೆಟ್ಟಕ್ಕೆ ಹಾಕಿದ್ರಂತ ನೋಡಿ.
ಏಯ್ ಸುಮ್ಮನೆ ಬಾ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಚೆನ್ನಾಗವೆ ಕರಗಳು, ಚೆನ್ನಾಗಿ ಸಾಕವ್ರೆ ನೋಡಿ. ಎರಡು ಒಳ್ಳೆ ಕೂಟ ಹಾಕವ್ರೆ, ಅದ್ದೂರಿಯಾಗಿ ಹೋವೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡ್ದ. ಅಣ್ಣ ಯಾವ್ರವ್ರು?
ಅಣ್ಣ ಮೆಳ್ಳೆಯವರು.
ಮೆಲ್ಲಳ್ಳಿ. ಹಸ್ಗಳಿಗೆ ಏನೆಲ್ಲ ಆಗಿದಾವಣ?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು. ಶೋಕಿಗೋ ಕೆಲ್ಸ ಕಲ್ತಿದ್ವ?
ಶೋಕಿಗೆ ಅಣ್ಣ, ಕೆಲ್ಸಕ್ಕೆ ಕಟ್ಟು ಕೆಲಸ ಕಟ್ಟು.
ಶೋಕಿಗೆ, ಕೆಲಸ ಏನಿಲ್ಲ. ಹಸ್ಗಳು ಶೋಕಿಗಂತೆ. ಏನ್ ಬೆಲೆ ಹೇಳ್ತಿದ್ದೀರಣ್ಣ?
ಮೂರುವರೆ ಹೇಳ್ತಿದ್ದೀವಿ ಅಣ್ಣ.
ಮೂರುವರೆ. ವ್ಯಾಪಾರಕ್ಕೆ ಬಿಟ್ಟಿದ್ದೀರಾ?
ವ್ಯಾಪಾರಕ್ಕೆ ಮಾಡ್ತೀವಿ ಅಣ್ಣ.
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಇಲ್ಲ? ಯಾವ ಊರಂದ್ರೆ?
ಮೆಳ್ಳಳ್ಳಿ,
ಮೆಳ್ಳಳ್ಳಿ. ಯಾವ ತಾಲೂಕು ಬರ್ತದೆ?
ಮೈಸೂರು ಅಣ್ಣ.
ಮೈ ವಯಸ್ ವರುಣ ಹೋಬ್ಳಿ, ಮೈಸೂರು ತಾಲೂಕು ವರುಣ ಹೋಬ್ಳಿ ಅಂತೆ.
ಹೌದು,
ಈ ಜಾತ್ರೆಗೆ ಇದೇ ಪ್ರಥಮ ಹಾಕಿರೋದು, ಇಲ್ಲಿ ಬೇರೆ ಕಡೆ ಎಲ್ಲಾರು ಹಾಕಿದ್ರ?
ಮುಡ್ತರಾಗ ಹಾಕಿದ್ದು ಅಣ್ಣ.
ಮುಡುಕ್ತೆರೆ ಹಾಕಿದ್ರಿ. ಮುಡುಕ್ತೆರೆಗೆ ಹಾಕಿದ್ರಂತೆ. ಅಲ್ಲೂ ನಾಲ್ಕಲ್ಲು.
ನಾಲ್ಕಲ್ಲ ಅಣ್ಣ.
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣ್ಣ.
ಮಾಡ್ಕೊಡ್ತೀವಿ.
ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಅರವತ್ತ್ಮೂರು ಅರವತ್ನಾಲ್ಕು ಅರವತ್ನಾಲ್ಕು ಐವತ್ತೆಂಟು ನಲವತ್ತೇಳು ಐವತ್ತಾರು.
ಅರವತ್ಮೂರು ಅರವತ್ತಾರು ಅರವತ್ನಾಲ್ಕು ಐವತ್ತೆಂಟು ನಲವತ್ತೇಳು ಐವತ್ತಾರು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಶೋಕಿ ಪ್ರಪೋಸಸ್ ಹಾಕ್ತೀನಿ ಅನ್ನೋರು. ಕರ ಹಸಗಳು ಚೆನ್ನಾಗೈತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಏಯ್.
ಚೆನ್ನಾಗ ಹಸಗಳು. ಇಲ್ಲೊಂದ್ ಜೊತೆ ಕಡ್ಸವೆ, ಒಳ್ಳೆ ಚೆನ್ನಾಗಿ ಸಾಕವ್ರೆ, ಒಳ್ಳೆ ಕೂಟನೂ ಹಾಕವ್ರೆ, ಅದ್ದೂರಿಯಾಗವೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋಣ. ಅಣ್ಣ ಯಾವೂರವ್ರು?
ಅಣ್ಣ ಪುಟಗಣ ಕೊಪ್ಪಲವ್ರು ಅಣ್ಣ.
ಕೋಟೆ ಕೊಪ್ಪಲು. ಅಲ್ಲೋ
ಅಲ್ಲೂ ಅಣ್ಣ ಈಗ ಬಿದ್ದವ ಎರಡೆರಡು ಅಲ್ಲೂ ಅಣ್ಣ.
ಈಗ ಎರಡು ಎರಡಲ್ಲಿ ಬಿದ್ದವೆ.
ಹಾ, ಎರಡೆರಡು ಅಲ್ಲೂ ಅಣ್ಣ.
ಕೆಲ್ಸ ಎಲ್ಲ ಕಲ್ತಿದವಣ.
ಹಾ, ಎಲ್ಲ ಕೆಲ್ಸ ಎಲ್ಲ ಮಾಡವ ಅಣ್ಣ.
ಕೋಟೆ ಕೊಪ್ಪಲು ಯಾವ ತಾಲೂಕು ಬರ್ತದೆ?
ಅಣ್ಣ ಮ- ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ ಅಣ್ಣ.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು.
ಹಾ
ಬಂದ್ರೆ ವ್ಯಾಪಾರಕ್ಕೆ ತಾನೇ ಬಿಟ್ಟಿರೋದು?
ಹಾ ಅಣ್ಣ, ಬಂದ್ರ ಕೊಡ್ತೀವಿ, ಇಲ್ದಾರ ಸಾಕ್ತಿವಿ ಹಂಗ.
ಓ, ಆ ತರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ ವ್ಯಾಪಾರ ಕೂತ್ಕಂದ್ರೆ?
ಹ್ಮ್ ಹಾ ಆಯ್ತು ಅಣ್ಣ.
ಏನ್ ಬೆಲೆ ಹೇಳ್ತಿದ್ರಿ ಅಣ್ಣ?
ಅಣ್ಣ ಬೆಲೆ ಒಂದು ಮೂವತ್ತು ಹೇಳ್ತಾವಿ ಅಣ್ಣ.
ಒಂದ್ ಲಕ್ಷದ ಮೂವತ್ ಸಾವಿರ ಹೇಳ್ತಾವ್ರೆ.
ಹಾ
ಕೂತ್ ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ ಹೆಸರೇನಣ್ಣ?
ಅಣ್ಣ ನಿತೇಶ್ ಅಂತ.
ನಿತೇಶ್. ನಿಮ್ ಮೊಬೈಲ್ ನಂಬರ್ ಹೇಳಿ.
ಹಾ, ಒಂಬತ್ತು ಒಂದು ಒಂದು ಸೊನ್ನೆ ಇಪ್ಪತ್ತೈದು ನಲವತ್ತೆಂಟು ಸೊನ್ನೆ ಒಂದು ಅಣ್ಣ.
ಒಂಬತ್ತು ಒಂದು ಒಂದು ಸೊನ್ನೆ ಇಪ್ಪತ್ತೈದು ನಲ್ವತ್ತೆಂಟು ಸೊನ್ನೆ ಒಂದು. ಕೂತ್ ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ ಅಣ್ಣ.
ಹಾ ಮಾಡ್ಕೊಡ್ತೀವಿ ಅಣ್ಣ.
ನೀವು ಫೋನಲ್ಲಿ ಹೇಳಿ ಅವ್ರಿಗೆ, ದೂರದಿಂದ ಬರ್ತಾರೆ, ವ್ಯಾಪಾರ ಅಡ್ಜಸ್ಟ್ ಆದ್ರೆ ಕರ್ಸ್ಕೊಳ್ಳಿ ಅಣ್ಣ.
ಹಾ ಆಯ್ತು ಆಯ್ತು ಆಯ್ತು.
ಹಾ,
ಹ್ಮ್ ಇಲ್ಲ ಹೇಳ್ದಿಲೆ ಹೇಳ ಏ ಬಾ.
ಒನ್ ಟ್ವೆಂಟಿ ಕರಗಳವೆ, ಎರಡು ಓರ್ಗರ, ಎರಡು ಹೆಣ್ಗರವೆ. ಇದೊಂದು ಓರ್ಗರ ನೋಡಿ, ಇದುವೇ ಓರ್ಗರ ಅಲ್ಲಣ್ಣ, ಇದು ಓರ್ಗರ ಅಂತೆ ನೋಡಿ.
ಹಾ ಹೊರ್ಗರ
ಇವೆರಡು ಹೆಣ್ಗರ. ಫ್ರೆಂಡ್ ತೋರಿಸ್ತೀನಿ ಬನ್ನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ ಯಾವ್ಯಾವಕ್ಕೆ ಏನೇನ್ ಬೆಲೆ ಹೇಳ್ತಾವ್ರೆ ಅಂತ. ಬನ್ನಿ, ಅವೆರಡು ಅಣ್ಣ ಇಲ್ಲ ಅಣ್ಣ, ಈ ಕರಿಗೆ ಏನ್ ಬೆಲೆ ಹೇಳ್ತಿದ್ರಿ?
ಅಣ್ಣ ಅದಕ್ಕೆ ಅರವತ್ತೈದು ಸಾವಿರ ಹೇಳ್ತೀವಿ ಅಣ್ಣ.
ಅರವತ್ತೈದು ಸಾವಿರ. ಇದಕ್ಕೆ ಅರವತ್ತೈದು ಸಾವಿರ ಹೇಳ್ತಾವ್ರೆ. ಈ ಕರಿಗೆ ಐವತ್ ಸಾವಿರ.
ಅಣ್ಣ ಇದಕ್ಕೆ ಐವತ್ತು.
ಎಷ್ಟ್ ತಿಂಗಳು ಕರ ಅಣ್ಣ?
ಅಣ್ಣ ಇದೊಂದು ಐದು ತಿಂಗಳು ಕರು.
ಐದ್ ತಿಂಗಳು ಕರ.
ಹಾ ಅಣ್ಣ ಇದು ನಾಲ್ಕು ತಿಂಗಳು ಕರು ಅಣ್ಣ, ನಲವತ್ತೈದು ಸಾವಿರ ಹೇಳ್ತಾ ಇದೀವಿ ಒಂಟಿ.
ಇದು ಹೆಣ್ಗರಿಗೆ ನಾಲ್ಕು ತಿಂಗಳು ಕರ, ನಲ್ವತ್ತೈದು ಸಾವಿರ. ಇದು ಒಂಟಿನೇ ಹೆಣ್ಗರ.
ಹಾ ಇದೊಂದು ಆರು ತಿಂಗಳು ಕರು ಅಣ್ಣ, ಇದಕ್ಕೆ ಐವತ್ತು ಸಾವಿರ ಹೇಳ್ತಾ ಇದೀವಿ.
ಇದು ಆರ್ ತಿಂಗಳು ಕರ, ಐವತ್ ಸಾವಿರ ಹೇಳ್ತವ್ರೆ.
ಹಾ
ನೋಡಿ, ನೀವು ಯಾವ ತರ ಕೂಟ ಹಾಕೋದಾದ್ರೆ ಇವ್ರ ನಂಬರ್ ಹಾಕಿಸ್ತೀನಿ, ಕಾಲ್ ಮಾಡಿ. ಇನ್ನು ಎಷ್ಟು ದಿವಸ ಇರ್ತೀರ ಅಣ್ಣ ಇಲ್ಲಿ?
ಅಣ್ಣ ಮೂರನೇ ತಾರೀಕು ಗಂಟೆ ಇರ್ತೇವೆ, ನಾಲ್ಕು ಗಂಟೆ.
ನಾಲ್ಕನೇ ತಾರೀಕು ಗಂಟೆ ಇರ್ತೀರಿ.
ಹಾ
ನೋಡಿ, ನಾಲ್ಕನೇ ತಾರೀಕು ಗಂಟೆ ಇರ್ತಾರಂತೆ. ಮನೆ ಹತ್ರ ಬಂದು ಇರ್ತಾವಲ್ಲ ನಿಮ್ಮ ಕರಗಳು?
ಅಣ್ಣ, ನಮ್ಮ ಹತ್ರ ಎನಿ ಟೈಮ್ ಇರ್ತವೆ,
ಹಾ, ಈ ಕರಗಳು ಇಲ್ಲಿ ಹೋದ್ರೆ ಮನೆ ಹತ್ರ ಇರ್ತವೆ.
ಬೇರೆ ಇರ್ತವೆ.
ಹಾ ನೋಡಿ, ಮನೆ ಹತ್ರನೇ ಇದ್ದವಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನಿಮ್ ನಂಬರ್ ಹೇಳಿ ಅಣ್ಣ.
Seven zero two six nine four five three four two.
ಹಾ ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ ವ್ಯಾಪಾರದಲ್ಲಿ?
ಅಣ್ಣ
ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಎರಡು ಓವರ್ಗರ ಒನ್ ಟ್ವೆಂಟಿ, ಎರಡು ಹೆಣ್ಗರ ಒನ್ ಟ್ವೆಂಟಿ.
ಇನ್ನೊಂದು ನಂಬರ್ ಹೇಳ್ತೀನಿ ರೀ.
ಹಾ ಹೇಳಪ್ಪ.
ಎಪ್ಪತ್ತು ಇಪ್ಪತ್ತಾರು ತೊಂಬತ್ತೊಂದು ನಲವತ್ತೆರಡು ಐವತ್ಮೂರು ಮೂರು.
ಎಪ್ಪತ್ತು ಇಪ್ಪತ್ತಾರು ತೊಂಬತ್ತು ನಲವತ್ತೆರಡು ಐವತ್ತ ಮೂರು. ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.